ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಅಂತ. ಚಿತ್ರರಂಗಕ್ಕೆ ನಾನು ಹೊಸಬ, ಆದರೆ ಚಿತ್ರರಂಗ ನನಗೇನು ಹೊಸದಲ್ಲ. 2007ನೇ ಇಸ್ವಿನಲ್ಲಿ ನನ್ನ ಜರ್ನಿ ಶುರು ಮಾಡಿದೆ. ಒಂದು ಸಿನಿಮಾದಲ್ಲಿ ಒಬ್ಬ ಫೈಟರ್ ಆಗಿ ಪಾದಾರ್ಪಣೆ ಮಾಡಿದೆ. ಸೊ ಅಲ್ಲಿಂದ ಜರ್ನಿ ಒಂದು ಹೀರೋ ಆಗಿ ಅಭಿನಯಿಸಬೇಕು ಅನ್ನೋ ಒಂದು ಆ ಬರ್ನಿಂಗ್ ಸೆನ್ಸೇಷನ್ ಈಗಲೂ ರಕ್ತ ಕುದೀತಾ ಇದೆ, ಹೀರೋ ಆಗಿ ಮಾಡಬೇಕು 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 ಅಂತ. ಸೊ ಆ ಬರ್ನಿಂಗ್ ಸೆನ್ಸೇಷನ್ ನನ್ನನ್ನ ಇವತ್ತು ಇಲ್ಲಿಗೆ ತಂದು ನಿಲ್ಸಿದೆ. ಈಗ ನನ್ನ ಬಗ್ಗೆ ಅಷ್ಟೊಂದು ಹೇಳೋ ಇದು ಚೆನ್ನಾಗಿರಲ್ಲ ಅನ್ಸುತ್ತೆ, ಯಾಕಂದ್ರೆ ನನಗೆ ನನ್ನ ಬಗ್ಗೆ ಹೇಳ್ಕೊಳ್ಳೋಕೆ ಅತಿ ಮುಜುಗರ ತರುವಂತ ವಿಷಯ. ಆದ್ರೆ ಏನು ಮಾಡೋಕ್ಕಾಗೋದಿಲ್ಲ. ನಾವು ಒಂದು ಚಿತ್ರರಂಗ, ಈಗ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ, ಯಾರು ಇವನು, ಎಲ್ಲಿದ್ದ, ಇವತ್ತು ಬಂದ್ಬಿಟ್ಟಿದ್ದಾನೆ, ಹೀರೋ ಆಗ್ಬಿಟ್ನಾ, ಹೆಂಗಾಗ್ಬಿಟ್ಟ ಅಂತ. ಸೊ ಆ ಜರ್ನಿದ ಒಂದು ಚಿಕ್ಕದಾದ ಒಂದು ಗ್ಲಿಂಪ್ಸ್ ಅನ್ನ ನಿಮ್ಮ ಹತ್ರ ಶೇರ್ ಮಾಡೋಕೆ ನಾನು ಇಷ್ಟಪಡ್ತೀನಿ. ಸೊ ಅದೇ 2007ರಲ್ಲಿ ಮಿಂಚು ಅನ್ನೋ ಒಂದು ಸಿನಿಮಾದಲ್ಲಿ ಫೈಟರ್ ಆಗಿ ಪಾದಾರ್ಪಣೆ ಮಾಡ್ತೀನಿ. ತದನಂತರ ವಿಜಯ ಫಿಲಂ ಇನ್ಸ್ಟಿಟ್ಯೂಟ್ ನಲ್ಲಿ ನಾನು ಒಂದು ವರ್ಷದ ಅವಧಿಯ diploma in film acting course ಮಾಡ್ತೀನಿ. ಅಲ್ಲಿ ಕೋರ್ಸ್ ಮಾಡ್ತಾ ಮಾಡ್ತಾನೆ ನಮ್ಗೆ ಕೌರವ ವೆಂಕಟೇಶ್ ಅವರು ಪರಿಚಯ ಆಗ್ತಾರೆ. ಯಾಕಂದ್ರೆ ಅವರು ನಮ್ಗೆ ಅಲ್ಲಿ ಈ ಸಾಹಸ ದೃಶ್ಯಗಳನ್ನೆಲ್ಲ ಅವರೇ ನಮ್ಗೆ ಹೇಳ್ಕೊಡ್ತಾ ಇದ್ದವರು. ಸೊ ಅವರ ಜೊತೆ ಒಂದು ಜರ್ನಿ, ಅವ್ರದ್ದೊಂದು ಫೈಟ್ ಕ್ಲಾಸ್ ಇರುತ್ತೆ. ಆ ಫೈಟ್ ಕ್ಲಾಸ್ ಅಲ್ಲಿ ನಾನು ಹೋಗಿ ಸೇರ್ಪಡೆ ಆಗ್ತೀನಿ. ಒಬ್ಬ ಫೈಟರ್ ಏನೇನ್ ಬೇಕು, ಯಾವುದೇ ಸಮ್ಮರ್ ಸಾಲ್ಟು ಏನೇ ಐಟಮ್ ಇರ್ಬೋದು. ಮೊದಲನೇದಾಗಿ ನನ್ಗೊಂದ್ ಸ್ವಲ್ಪ ಈ ಆಕ್ಷನ್ ಮೂವೀಸ್ ಮೇಲೆ ಹುಚ್ಚು ಜಾಸ್ತಿ. ಏನು ಈ ಬ್ರೂಸ್ಲಿ, ಜಾಕಿ ಚಾನು ಇವರೆಲ್ಲ ಇದಾರೆ, ಜೇಸನ್ ಸ್ಟಾಥಮು, ಮೈಕಲ್ ಜೆ ವೈಟು. ಮತ್ತೆ ನಮ್ಮ ಕನ್ನಡದಲ್ಲಿ ತಗೊಂಡ್ರೆ ಹೇಳ್ಬೇಕಾಗಿಲ್ಲ, ಎಲ್ಲರೂ ಮನ್ಸಲ್ಲಿದ್ದಾರೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಇವತ್ತು ಅವ್ರು ನಮ್ಮ ಇಲ್ಲ, ಅವರ ಒಂದು ಆಶೀರ್ವಾದ ತಗೊಂಡು ಅವ್ರದ್ದು ಯಾವುದೇ cinema ರಿಲೀಸ್ ಆದ್ರೂ ಸಹ ಅವರ ಆಕ್ಷನ್ ಸೀಕ್ವೆನ್ಸ್ ನ ನಾನು ತುಂಬಾ ಹತ್ರದಿಂದ ಅಬ್ಸರ್ವ್ ಮಾಡ್ತಿದ್ದೆ. ಏನೇ ಒಂದು ಆಕ್ಷನ್, ಯಾವುದೇ cinema ಬರ್ಲಿ, ಏನೇ ಆಕ್ಷನ್ ಬರ್ಲಿ, ಆ ತರ ನಾನು ಫುಲ್ ಪ್ರಯತ್ನ ಮಾಡಿ ಆ ಐಟಮ್ ಬರ್ಬೇಕು ನನಗೆ. ಈಗ ರಿವರ್ಸ್ ಸಮ್ಮರ್ ಸಾಲ್ಟಾ ಇವತ್ತು ಬರ್ಬೇಕು, ವಾಲ್ ಜಂಪಿಂಗ ಇವತ್ತು ಬರ್ಬೇಕು, ಮೇಲಿಂದ ಬೀಳ್ಬೇಕಾ ಬರ್ಬೇಕು. ಸೊ ಆ ತರ ಎಲ್ಲ ಪ್ರಯತ್ನ ಪಟ್ಕೊಂಡು ಒಂದಷ್ಟು ವರ್ಷಗಳ ಕಾಲ ಅವ್ರ ಜೊತೆ ಅವ್ರು ಮಾಡುವಂತ ಸಿನಿಮಾಗಳಿಗೆಲ್ಲ ಹೋಗಿ ಒಬ್ಬ ಸಾಹಸ ಕಲಾವಿದನಾಗಿ, ಒಬ್ಬ ಆರ್ಟಿಸ್ಟ್ ಆಗಿ, ಸಪೋಸ್ ಯಾರೋ ಶೂಟಿಂಗ್ಗಳಲ್ಲಿ ಯಾರು ಆರ್ಟಿಸ್ಟ್ಗಳು ಬರ್ತಿರ್ಲಿಲ್ಲ, ಆ ಟೈಮಲ್ಲಿ ನಾನು ಅದಕ್ಕೆಲ್ಲ ಜೀವ ತುಂಬ್ತಿದ್ದೆ, ಸಣ್ಣ ಪುಟ್ಟ ಪಾತ್ರಗಳು. ತದನಂತರ ನಮ್ಮ ಪ್ರದರ್ಶನ ಕಲಾ ಸಂಸ್ಥೆ ನಮ್ಮ PD Satish Chandra ಅವರು ಕಟ್ಟಿರುವಂತದ್ದು. ಸೊ ಅವರ ಒಂದು ರಂಗ ತಂಡಕ್ಕೆ ನಾನು ಸೇರ್ಪಡೆಗೊಂಡು ಒಂದಷ್ಟು ಜನ ಸ್ನೇಹಿತರು ನನ್ಗಲ್ಲಿ ಪರಿಚಯ ಆಗ್ತಾರೆ. ಇವಾಗ ಬಂದಿರುವಂತ ನಮ್ಮ ಸ್ನೇಹಿತ ಋಷಿ, ನಾವು ಅವರೆಲ್ಲ ಜೊತೆಗೆ ಒಟ್ಟಿಗೆ ನಾಟಕ ಮಾಡ್ತಿದ್ದವರು. ನಾವು ಮಾಡ್ತಿದ್ದಂತಹ ನಾಟಕ ಮಾರ್ಗೋಸ ಮಹಲ್, ಇವತ್ತು ಅವರಲ್ಲಿ ಮಾಡಿರುವಂತ ಆರ್ಟಿಸ್ಟ್ಗಳು ಎಲ್ಲರೂ ಸೂಪರ್ ಸ್ಟಾರ್ ಆಗಿದ್ದಾರೆ. ನಮ್ಮ ಋಷಿ, ವಸಿಷ್ಠ ಎನ್ ಸಿಂಹ, ಮತ್ತೆ ನಿರಂಜನ್ ದೇಶಪಾಂಡೆ. ಸೊ ಅವರೆಲ್ಲ ಸ್ಟಾರ್ಗಳಾಗ್ಬಿಟ್ಟಿದ್ದಾರೆ. ನನ್ಗಿಲ್ಲಿ ಬರ್ನ್ ಆಗ್ತಾ ಇದೆ, ಏನಿದು ಇವ್ರಿಗೆಲ್ಲ ಸಕ್ಸಸ್ ಸಿಕ್ಕಿದೆ, ನಾನ್ ಯಾವಾಗ ಸಕ್ಸಸ್ ಆಗೋದು? ಒಂದು ಸಕ್ಸಸ್ ಬೇಕಲ್ವಾ ಜೀವನದಲ್ಲಿ, ನಂದೇ ಆದ ಒಂದು ಐಡೆಂಟಿಟಿ ಯಾಕೆ ಕ್ರಿಯೇಟ್ ಮಾಡ್ಕೋಬಾರ್ದು? ಸೊ ಹಂಗಾಗಿ ಈ ಏನಾಯ್ತು, ಈ ಸಾಹಸ ದೃಶ್ಯಗಳಿರ್ಬೋದು, ರಂಗಭೂಮಿ ಆಗ್ಬೋದು, ಆಮೇಲೆ cinema ಶೂಟಿಂಗ್ಗಳಿಗೆ ಹೋಗೋದು, ತೆರೆ ಹಿಂದೆ ನಿಂತ್ಕೊಂಡು ನೋಡೋದು, ಒಬ್ಬ ಆಕ್ಟರ್ ಹೆಂಗ್ ಪರ್ಫಾರ್ಮ್ ಮಾಡ್ತಾರೆ, ಒಬ್ಬ ಫೈಟರ್ ಹೆಂಗ್ ಮಾಡ್ತಾರೆ, ಡ್ಯಾನ್ಸರ್ ಹೆಂಗ್ ಮಾಡ್ತಾರೆ, ಅಬ್ಸರ್ವ್ ಮಾಡಿ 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 ಸುಮಾರು ಒಂದು 15 ವರ್ಷ ಅಬ್ಸರ್ವ್ ಮಾಡಿ 2021ರಲ್ಲಿ ಕ್ರಮೇಣ ಡಿಸೈಡ್ ಮಾಡ್ಬಿಡ್ತೀನಿ, ಇಲ್ಲ ನಮ್ಗೆ ಏನಾದ್ರು ಒಂದು ಜೀವನದಲ್ಲಿ ಆಗ್ಲೇಬೇಕು ಅಂತ. ಸೊ ಅವಾಗ ನಮ್ಮ ಸ್ನೇಹಿತರು ಒಂದಷ್ಟು ಜನ ನಮ್ ಜೊತೆಗೆ ನಿಂತ್ಕೊಂತಾರೆ, ಆಯ್ತು ಬಿಡಪ್ಪ, ನೀನ್ ಇಷ್ಟೊಂದು ವರ್ಷ ಸರ್ಕಸ್ ಹೊಡಿತಿದ್ಯಾ, ಸೈಕಲ್ ಹೊಡಿತಿದ್ಯಾ, ನಾವೆಲ್ಲ ಸೇರ್ಕೊಂಡು ಒಂದ್ ಚಿಕ್ಕದಾಗಿ ಒಂದ್ cinema ಮಾಡೋಣ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅವತ್ತಿನ ದಿವಸ ಏನು ಶುರು ಮಾಡಿದ್ವಿ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ, ಇವತ್ತು ನಿಮ್ಮ ಮುಂದೆ ತಂದು ನಿಲ್ಸಿದೆ. ಈಗ ನನ್ನ ಬಗ್ಗೆ ತುಂಬಾ ಹೇಳ್ತಾ ಹೋದ್ರೆ ನಿಮಗೆ ಬೋರಿಂಗ್ ಆಗುತ್ತೆ. ಈಗ cinema ಬಗ್ಗೆ ಮಾತಾಡೋಣ. ಸರ್, ಒಬ್ಬ ಇಡ್ಲಿ ಮಾರೋ ಹುಡುಗ, ಅವನ ಸುತ್ತ ಇರೋ ಜನ, ಅವನ್ ಜೀವನ ಮಾಡ್ತಿರೋಂತ ಸ್ಲಮ್ ಅಲ್ಲಿ ಅವನ್ ಪಾಡಾಗ ಅವನ್ ಜೀವನ ಮಾಡ್ತಿರ್ತಾನೆ. ಆದ್ರೆ ಆ ಇಡ್ಲಿ ಮಾರೋ ಹುಡುಗನಿಂದ ಈ ಸಮಾಜಕ್ಕೆ ಏನಾದ್ರೂ ಒಂದು ಉಪಯೋಗ ಆಗ್ಬೇಕಲ್ವಾ? ಈಗ ನಮ್ಮ ಜನ, ನಮ್ಮ ಸ್ನೇಹಿತ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿರ್ಗೇನ ಯಾರಾದ್ರೂ ತೊಂದರೆ ಕೊಟ್ರೆ ನಾವು ಸಹಿಸಲ್ಲ. ಅಂತದ್ರಲ್ಲಿ ನನ್ನ ಸುತ್ತಮುತ್ತ ಇರುವಂತ ಜನ, ನನ್ನನ್ನು ಪ್ರೀತಿಸುವಂತ ಜನ, ಅವ್ರಿಗೆ ಏನಾದ್ರೂ ಒಂದ್ ಹೆಚ್ಚು ಕಡಿಮೆ ಆಗುತ್ತೆ, ಅವ್ರು ಇರುವಂತ ನೆಲೆ, ಅವ್ರು ಇರುವಂತ ಜಾಗ, ಸೊ ಅವ್ರಿಗೇನಾದ್ರೂ ಪರಿಣಾಮ ಬೀಳ್ತಾ ಇದೆ ಅಂದ್ರೆ, ಸೊ ಅದ್ರದ್ದು ಒಂದು ಜಾನರ್ ಇಟ್ಕೊಂಡು ಸ್ಲಮ್ ಅಲ್ಲಿ ನಡೆಯುವಂತ ಘಟನೆ, ಆ ಜನಗಳಿಗೆ ಒಂದು ನ್ಯಾಯ ಕೊಡಗಿಸುವಂತ ಒಂದು ಘಟನೆ. ಮತ್ತೆ ಈ ಸಮಾಜದಲ್ಲಿ ಇದೆಲ್ಲ ತುಂಬಾ ಏನು ಈ ಕೆಟ್ಟ ಕೆಟ್ಟ ಚಟಗಳಿಗೆ ಒಂದಷ್ಟು ಜನ ಮೊರೆ ಹೋಗ್ತಾ ಇದಾರೆ. ಸೊ ಅದನ್ನ ಒಂದಷ್ಟು ಇಟ್ಕೊಂಡು ಇದೆಲ್ಲ ಒಂದು ಟೋಟಲಿ ಒಂದು ಫುಲ್ಲಿ ಆಕ್ಷನ್ ಪ್ಯಾಕ್ಡ್ cinema ಅಂತ ಒಂದು ಮಾಡಿದೀವಿ. ಈ ಸಿನಿಮಾದಲ್ಲಿ ಒಂದು 5 ಫೈಟ್ ದೃಶ್ಯಗಳು ಬರ್ತವೆ. ಸಾಂಗ್ಸ್ ಯಾಕೆ ಇನ್ನೂ ಮಾಡ್ಲಿಲ್ಲ ಅಂತ ಅಲ್ಲೊಬ್ರು ಯಾರೋ ಮಾಧ್ಯಮ ಮಿತ್ರರು ಕೇಳ್ತಿದ್ರು. ಸರ್, ಏನಂದ್ರೆ ನಮ್ದು ಒಂದ್ ಸ್ವಲ್ಪ ಕಂಪ್ಲೀಟ್ ಆಕ್ಷನ್ ಸೀಕ್ವೆನ್ಸ್ ಇಟ್ಕೊಂಡು ಮಾಡಿದೀವಿ. ಬಟ್ ನಮಗೂ ಆಸೆ ಇತ್ತು ಒಂದು 5 ಸಾಂಗ್ ಆದ್ರೂ ಅಲ್ಲಿ ಕೂರಿಸ್ಬೇಕು, ಒಂದು ಐಟಮ್ ಸಾಂಗ್ ಆದ್ರೂ ಅಲ್ಲಿ ಬರ್ಬೇಕು ಅಂತ. ಆದ್ರೆ ಅದೇನಾಗ್ಬಿಡ್ತು, ಆ ಸ್ಟೋರಿ ಹಂಗೇ ಎಳ್ಕೊಂಡು ಹೋಗುತ್ತೆ ನಿಮ್ಗೆ ಸ್ಟಾರ್ಟ್ ಇಂದ ಎಂಡ್ವರೆಗೂ. ಅದೆಲ್ಲೂ ಸುಮ್ ಸುಮ್ನೆ ಸಾಂಗು, ಸುಮ್ ಸುಮ್ನೆ ಫೈಟು, ಸುಮ್ ಸುಮ್ನೆ ಏನೋ ಒಂದು ತುರುಕ್ದೇ ಇರೋ ತರ ತುರುಕ್ಬಿಟ್ಟು ನಿಮ್ಗಲ್ಲಿ ಬೋರಿಂಗ್ ಮಾಡಬಾರ್ದು ಅಂತ. ಸೊ ಅಲ್ಲಿ ನಮ್ಗೆ ಆ ಸೀಕ್ವೆನ್ಸ್ ಬಂದಿದೆ. ಆಮೇಲೆ ಈ ನಡುವೆ ಒಂದು ಟ್ರೆಂಡ್ ಬೇರೆ ಆಗಿದೆಯಲ್ಲ, ಮಲಯಾಳಂ cinema, ಮಲಯಾಳಂ cinema, ಮಲಯಾಳಂ ಸಿನಿಮಾಗಳು ಗೆಲ್ತಾ ಇದಾವೆ ಅಂತ. ಸೊ ನಾವ್ಯಾಕೆ ಒಂದ್ ಪ್ರಯತ್ನ ಪಡಬಾರ್ದು, ನಾವ್ಯಾಕೆ ಒಂದ್ ಡಿಫ್ರೆಂಟ್ ಆಗಿ ಮಾಡಬಾರ್ದು? ಮಲಯಾಳಂ cinema ಹತ್ರ ಚಿತ್ರರಂಗಕ್ಕಿಂತ ನಾವೇನ್ ಕಮ್ಮಿ ಇಲ್ಲ ಅಂತ ತೋರ್ಸೋದಕ್ಕೆ ಅದಕ್ಕೆ ನಾವು ಒಂದು ಸ್ಟೆಪ್ ಮೇಲ್ ಹೋಗಿ ಒಂದು ಒಳ್ಳೆ ಜಾನರ್ ಇರುವಂತ cinema, fully packed action sequences ಇಟ್ಕೊಂಡು, ಆಮೇಲೆ ಇದೆಲ್ಲ ರಿಯಲ್ ಸ್ಟಂಟ್ಸ್ ಎಲ್ಲ ಇರುತ್ತೆ. ಸೊ ಇಷ್ಟೊಂದೆಲ್ಲ ಮಾಡಿ ನಮ್ದು ಅದ ಒಂದು ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅಂತ ಒಂದು ಚಿಕ್ಕದಾದ ಒಂದು ಪ್ರಯತ್ನ ಸರ್. ಎಲ್ಲ ನಮ್ಮ ತಂಡದವರು ಏನು ನಮ್ಮ ಸಿನಿಮಾದಲ್ಲಿ 150 ಜನ ಕಲಾವಿದರು ಬರ್ತಾರೆ. ಯಾಕಂದ್ರೆ ಇದು ಪಕ್ಕಾ ಮಾಸ್, ಮಾಸ್ entertainment ಅಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡಿ ಈ 150 ಜನ ಕಲಾವಿದರು ಅಲ್ಲಲ್ಲಲ್ಲಲ್ಲಿ ಬಂದು ಹೋಗ್ತಾ ಇರ್ತಾರೆ. ಸೊ ಈ ತರ ನಮ್ದೊಂದು cinema ಇದೆ. ಹೆಚ್ಚು ಮಾತಾಡಕ್ ಹೋಗಲ್ಲ. ದಯವಿಟ್ಟು ನೀವೆಲ್ಲ ಬಂದು ನಮ್ಮ ಏನು ಚಿತ್ರಮಂದಿರಗಳಲ್ಲೇ ನೋಡ್ಬೇಕು ಈ ಸಿನಿಮಾನ. ಯಾಕಂದ್ರೆ ನಿಮ್ಗೆಲ್ಲೂ ಮೋಸ ಮಾಡಲ್ಲ cinema. ಈ ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಫ್ಯಾಮಿಲಿ entertainment ಆಗ್ಬೋದು, ವಲ್ಗರಿಟಿ ಇಲ್ಲ, ನ್ಯೂಡಿಟಿ ಇಲ್ಲ, ಏನಿಲ್ಲ. ಪಕ್ಕಾ ಒಂದು ಫ್ಯಾಮಿಲಿ ಕಮರ್ಷಿಯಲ್ cinema, ಪಕ್ಕಾ ಫ್ಯಾಮಿಲಿ entertainment ಆಗಿ ನಾವು ನಿಮ್ ಮುಂದೆ ಬಂದಿದ್ದೀವಿ ಸರ್. ನಿಮ್ಮೆಲ್ಲರ ಆಶೀರ್ವಾದ ಅಪೇಕ್ಷಿಸ್ತೀವಿ. ಅಂದ್ರೆ ನನ್ಗೊಂದು ಭಯ ಇತ್ತು ಸರ್, 2021ರಲ್ಲಿ ನಾನು ಒಬ್ನೇ ಏನಪ್ಪಾ ಈಗ ಸ್ಟಾರ್ಟ್ ಮಾಡ್ಬಿಡ್ತೀವಿ ಏನಾಗ್ಬಿಡುತ್ತೋ ಅಂತ. ಬಟ್ ಇವತ್ತು ನನ್ ನಿಜವಾಗ್ಲೂ ಖುಷಿ ಆಗ್ತದೆ ನೋಡಿ, ಇಷ್ಟು ಜನ ಹಾಲ್ ತುಂಬಾ ಬಂದು ಇದೊಂದು cinema ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಏನೋ ಮಾಡಿದ ಅವನು, ಏನೋ ಸರ್ಕಸ್ ಮಾಡ್ತಿದ್ದ, ಅವ್ನಿಗೊಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ನಿಗೆ ಸಪೋರ್ಟ್ ಮಾಡಕ್ ಬರ್ಲೇಬೇಕು ಅಂತ ನೀವೆಲ್ಲ ಬಂದಿರ್ತೀರಾ ಸರ್. ನಿಮ್ಗೆಲ್ರಿಗೂ ನನ್ನ ಸಾಷ್ಟಾಂಗವಾದ ನಮಸ್ಕಾರ ಮಾಡ್ತೀನಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಹರಿಣಾಕ್ಷಿ, ಮೂಲತಃ ಮೈಸೂರಿನವಳು. ನನಗೆ ಇದು ಮೊದಲನೇ cinema. ಆದ್ರೆ ಅಭಿನಯಕ್ಕೆ ನಾನು ಹೊಸಬಳಲ್ಲ. ಮನೆಯೇ ಮೊದಲ ಶಾಲೆ, ತಾಯಿಯೇ ಮೊದಲ ಗುರು ಅನ್ನೋ ಹಾಗೆ ನನ್ನ ತಾಯಿಯೇ ನನಗೆ ಮೊದಲ ಗುರು. ನನ್ನ ಕುಟುಂಬ ಕಂಪ್ಲೀಟ್ ಆಗಿ ವೃತ್ತಿ ರಂಗಭೂಮಿಯಿಂದ ಬಂದವರು. ನಾನು ಕೂಡ ಬಾಲ್ಯದಿಂದಲೂ ಸಂಗೀತ, ಭರತನಾಟ್ಯ ಹಾಗೂ ಅಭಿನಯ ಮೂರರಲ್ಲೂ ತೊಡಗಿಸ್ಕೊಂಡು ಪ್ರೆಸೆಂಟ್ಲಿ ಮೈಸೂರಿನಲ್ಲಿ ನನ್ನದೇ ಆದ ಭರತನಾಟ್ಯ ಅಕಾಡೆಮಿಯನ್ನ ಮತ್ತು ಸಂಗೀತವನ್ನ ಮಕ್ಕಳಿಗೆ ಪಾಠ ಮಾಡ್ತಿದ್ದೀನಿ. ಹಾಗೆ ಡೆಮಾನ್ಸ್ಟ್ರೇಷನ್ ಸ್ಕೂಲಲ್ಲಿ ನಾಟಕ ವಿಭಾಗದ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. cinema ಬಗ್ಗೆ ಹೇಳೋದಾದ್ರೆ, ನನಗೆ ಇದು ಸರ್ಪ್ರೈಸಿಂಗ್ಲಿ ಸಿಕ್ಕಿದ್ದು ಅವಕಾಶ. ಠಾಣೆ ಬಂದು ನನ್ನ ಸ್ನೇಹಿತೆಯಾದ ರಾಜಲಕ್ಷ್ಮಿ ಅಂತ ಅವರು ಮಾಡಬೇಕಾಗಿದ್ದ ಪಾತ್ರ ಶ್ರೀದೇವಿ. ಆದ್ರೆ ಅವರು ಕಾರಣಾಂತರಗಳಿಂದ ಮಾಡಕ್ಕಾಗದೆ ನನ್ನನ್ನ ರೆಫರ್ ಮಾಡಿ ನನಗೆ ಈ ಪಾತ್ರ ಸಿಕ್ತು. ಕತೆ ಕೇಳಿದಾಗ ತುಂಬಾ ಖುಷಿ ಪಟ್ಟೆ. ನನಗೆ ಡೈರೆಕ್ಟರ್ ಸರ್ ಕಾಲ್ ಮಾಡಿದಾಗ ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ. ಅದು ಒಂಥರ ಇಂಟರ್ಲಿಂಕ್ ಆಯ್ತು. ಪಾತ್ರದ ಹೆಸರು ಶ್ರೀದೇವಿ, ನಾನು ಬೆಟ್ಟದಲ್ಲಿದ್ದೆ ದೇವಿ ಸನ್ನಿಧಿಯಲ್ಲಿ, ಇದೆಲ್ಲ. ಅಂಡ್ ಕತೆ ತುಂಬಾ ಇಷ್ಟ ಆಯ್ತು. ರಂಗಭೂಮಿ ಕಲಾವಿದ ಆಗಿದ್ರಿಂದ ನನಗೆ ಅವರು ಕಾಂಟ್ಯಾಕ್ಟ್ ಮಾಡಿದ್ದು ಮಾರ್ಚ್ 4, 2022, 10ನೇ ತಾರೀಕೆಲ್ಲ ಶೂಟಿಂಗ್ ಶುರು ಮಾಡಿದ್ರು. ಹಾಗಾಗಿ ಜಾಸ್ತಿ ಟೈಮ್ ಇರಲಿಲ್ಲ ಕ್ಯಾರೆಕ್ಟರೈಸೇಷನ್ ಪ್ರಿಪರೇಷನ್ಗೆಲ್ಲ. But still director sir and entire team ನನಗೆ ತುಂಬಾ ಸಪೋರ್ಟ್ ಮಾಡ್ತು. ಎಂಟೈರ್ ಟೀಮ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಅಂಡ್ ಪ್ರೊಡ್ಯೂಸರ್ ಕಮ್ ಹೀರೋಗೆ ನಾನು ತುಂಬಾ thanks ಹೇಳ್ತೀನಿ. ಹಾಗೆ ಇಲ್ಲಿ ನೆರೆದಿರೋ ಎಲ್ಲರಿಗೂ ಅಂಡ್ ಮೀಡಿಯಾದವರಿಗೂ ತುಂಬಾ ಧನ್ಯವಾದಗಳು.
ಒಳ್ಳೇದಾಗ್ಲಿ ಹರಿಣಾಕ್ಷಿ ಅವರೇ, ಹಾಗೆ ಸರ್ ತಮಗೂ ಕೂಡ. Thank you so much Praveen and Harinakshi.